ಸ್ನೇಹಿತರೆ, ಇಂದು ಆಷಾಢ ಮಾಸದ ಬುಧವಾರದ ದಿನ. ಆಷಾಢ ಬುಧವಾರ ಅಂದರೆ ಪರಮ ಪವಿತ್ರವಾದಂಥ ದಿನ. ಈ ಒಂದು ಬುಧವಾರ ಗಣಪತಿಗೆ ಅಂಕಿತವಾದಂಥದ್ದು. ಈ ದಿನ ಗಣಪತಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧಿಸಿದ್ರೆ ಕಷ್ಟಗಳ ನಿವಾರಣೆ ಆಗುತ್ತೆ, ದೋಷಗಳ ನಿವಾರಣೆ ಆಗುತ್ತೆ. ಜೀವನದಲ್ಲಿ ಯಾವುದೇ ಅಡುಕು ತೊಡಕುಗಳಿದ್ರು ವಿಘ್ನಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ, ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ ಅಂತ ನಮಗೆ ಈ ಒಂದು ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಇವತ್ತು ನಾನು 11 ರು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ 11 ರು ಪರಿಹಾರವನ್ನು ನೀವು ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಸಮಸ್ಯೆಗಳು ಏನೇ ಇರ್ಬೋದು, ನಿಮ್ಮ ಕಷ್ಟಗಳು ಏನೇ ಇರ್ಬೋದು, ಯಾವುದಾದ್ರೂ ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಅಲ್ಲಿ ಅಡೆತಡೆ ಆಗ್ತದೆ, ಮಕ್ಕಳ ವಿದ್ಯಾಭ್ಯಾಸ ಸರಿಯಾಗಿ ನಡೀತಾ ಇಲ್ಲ, ಕಷ್ಟಗಳ ಮೇಲೆ ಕಷ್ಟ ಇದೆ, ಯಾವುದೇ ದುಡಿಮೆ ಕೈ ಇಟ್ಟರು ಅಲ್ಲಿ ಸಂಪಾದನೆ ಇಲ್ಲದೆ ಬರೀ ನಷ್ಟ ಅನುಭವಿಸ್ತಾ ಇದ್ದೀರಾ, ಹಾಗೆ ಬಂದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಕಷ್ಟಗಳು ತಪ್ತಾ ಇಲ್ಲ, ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಹಾಗೆ ದಾಂಪತ್ಯ ಜೀವನದಲ್ಲಿ ಕಲಹಗಳಾಗ್ತಾ ಇದೆ, ಸಮಸ್ಯೆಗಳಿದೆ, ಒಟ್ಟಾರೆ ಮಾನಸಿಕ ನೆಮ್ಮದಿಯನ್ನು ಕಳ್ಕೊಂಡಿದ್ದೀರಾ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಸರ್ವ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವಂಥ ಅದ್ಭುತ ಪರಿಹಾರ. ಅದರಲ್ಲೂ ಈ ಒಂದು ಪರಿಹಾರ ಖಂಡಿತವಾಗಿ ಕಾರ್ಯಸಿದ್ಧಿ ಆಗುತ್ತೆ. ಈ 11 ರು ನಾಣ್ಯದ ಈ ಒಂದು ಪರಿಹಾರ ಅನ್ನೋದಕ್ಕಿಂತ ಇದನ್ನು ಹರಕೆ ಅಂತ ಹೇಳ್ಬೋದು. 11 ರು ನಾಣ್ಯವನ್ನು ಯಾವ ಪ್ರಕಾರದಲ್ಲಿ ನಾವು ಹರಕೆಯನ್ನು ಕಟ್ಕೊಂಡು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ಉಪಯುಕ್ತ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದರಲ್ಲೂ ಬುಧವಾರ ಆಷಾಢ ಮಾಸ ತುಂಬಾ ಒಳ್ಳೆಯ ದಿನ. ಈ ದಿನ ಏನಾದರೂ ಈ ಪರಿಹಾರ ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿಯೂ 48 ದಿನಗಳಲ್ಲಿ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗುತ್ತೆ. ಸಮಸ್ಯೆಗಳು ನಿವಾರಣೆಯಾಗಿ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಇರುತ್ತೆ. ಕಷ್ಟಗಳು ದೂರ ಆದರೆ ನೆಮ್ಮದಿ ಅನ್ನೋದು ತಾನಾಗಿ ಹುಡ್ಕೊಂಬರುತ್ತೆ. ಆ ನೆಮ್ಮದಿ ತಾನಾಗಿ ಹುಡ್ಕೊಂಬರ್ಬೇಕು ಅಂದರೆ ಇಂತಹ ಸಮಸ್ಯೆಗಳನ್ನು ನಾವು ಇಂತಹ ಪರಿಹಾರಗಳ ಮುಖಾಂತರವಾಗಿ ದೂರ ಮಾಡಿಕೊಳ್ಬೇಕು ಸ್ನೇಹಿತರೆ. ಈ ದಿನ ಭಕ್ತಿ ಶ್ರದ್ಧೆಯಿಂದ ಗಣಪತಿಗೆ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಸೂರ್ಯೋದಯಕ್ಕೆ ಮುನ್ನ ಎದ್ದು ಅಂಗಳವೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಮನೆಯನ್ನು ಚೆನ್ನಾಗಿ ಶುಭ್ರಗೊಳಿಸ್ಕೊಂಡು ಒಳ್ಳೆ ಸ್ನಾನ ಮುಗಿಸಿ ಮಡಿ ಬಟ್ಟೆಯನ್ನು ಧರಿಸಿದ ನಂತರವೇ ಈ ಪರಿಹಾರ ಮಾಡ್ಕೊಳ್ಬೇಕು. ಈ ಪರಿಹಾರವನ್ನು ಸಾಯಂಕಾಲ ಸಮಯದಲ್ಲೂ ಮಾಡ್ಕೊಳ್ಬೋದು, 5ರಿಂದ 6:30 ಒಳಗಡೆ ನೀವು ಮಾಡ್ಕೊಳ್ಬೋದು. ಬೆಳಗ್ಗೆ ಕೂಡ ಮಾಡ್ಕೊಳ್ಬೋದು 10:30 ಒಳಗಡೆ, ಇಲ್ಲ ಸಾಯಂಕಾಲ ಕೂಡ ನೀವು ಮಾಡ್ಕೊಳ್ಬೋದು. ತುಂಬ ಸುಲಭವಾದಂಥ ಪರಿಹಾರ ಸ್ನೇಹಿತರೆ. ಇದಕ್ಕೇನು ಹೆಚ್ಚು ಹಣ ಖರ್ಚಾಗುವಂಥದ್ದು, ಅದು ಬೇಕು ಇದು ಬೇಕು ಅನ್ನೋವಂಥದ್ದು ಏನಿಲ್ಲ. ತುಂಬಾ ಒಂದು ಶುಭ ಫಲವನ್ನು ತಂದು ಕೊಡುವಂತಹ ಒಂದು ಪರಿಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋದು ಒಂದು ಹಳದಿ ಬಣ್ಣದ ಬಟ್ಟೆ ಬೇಕು ಸ್ನೇಹಿತರೆ. ಯಾಕಂದರೆ ಈ ಹಳದಿ ಬಣ್ಣದ ಬಟ್ಟೆ ಅಂದರೆ ಎಲ್ಲ ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಅದ್ಭುತವಾದಂಥ ಒಂದು ಬಟ್ಟೆ ಅಂತಲೇ ಹೇಳ್ಬೋದು. ದೋಷಗಳ ನಿವಾರಣೆ ಆಗುತ್ತೆ ಹಳದಿ ಬಣ್ಣದ ಬಟ್ಟೆಯನ್ನು ಉಪಯೋಗಿಸ್ಕೊಳ್ಳೋದ್ರಿಂದ.
ಹಾಗಾಗಿ ಗಣಪತಿಯ ಒಂದು ಅನುಗ್ರಹ ಸಿಗಬೇಕು ಅಂದ್ರೂ ಹಳದಿ ಬಣ್ಣದ ಬಟ್ಟೆಯನ್ನು ಉಪಯೋಗಿಸ್ಕೊಳ್ಬೇಕು. ಒಂದು ಚಿಕ್ಕದಾದಂಥ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಬ್ಲೌಸ್ ಪೀಸ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಕಾಟನ್ ಬಟ್ಟೆ ಪೀಸ್ ಇತ್ತು ಅಂದರೆ ಹೊಸದಾಗಿರೋದು ಉಪಯೋಗಿಸಿರೋದು ತೊಗೋಬೇಡಿ. ಅದನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಅದನ್ನು ಮಡಿ ಮಾಡಿ ಇಟ್ಕೊಳ್ಳಿ. ಅನಂತರವಾಗಿ ಸ್ನಾನ ಮಡಿ ಆಗಿ ದೇವರಿಗೆ ವಿಶೇಷವಾಗಿ ಗಣಪತಿಯನ್ನು ನೆನೆಸ್ಕೊಂಡು ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಗಣಪತಿ ಫೋಟೋ ಎಲ್ಲರೂ ಮನೆಯಲ್ಲೂ ಇದ್ದೇ ಇರುತ್ತೆ. ಆ ಗಣಪತಿ ಫೋಟೋವನ್ನು ಚೆನ್ನಾಗಿ ಶುಭ್ರ ಮಾಡಿ ಗಣಪತಿಗೆ ಇಷ್ಟವಾದಂಥ ಏನಾದರೂ ಹೂಗಳು ಅಂದರೆ ದಾಸವಾಳ ಇಷ್ಟ ಆಗುತ್ತೆ, ಮಲ್ಲಿಗೆ ಹೂವು ಇಷ್ಟ ಆಗುತ್ತೆ, ಸೇವಂತಿಗೆ ಇಷ್ಟ ಆಗುತ್ತೆ, ಯಾವುದಾದ್ರೂ ಹೂವು ನಿಮ್ಗೆ ಯಾವುದಿದೆ ಮನೆಯಲ್ಲಿ ಅದನ್ನೇ ನೀವಿಟ್ಟು ಪೂಜಿಸಿ. ಪೂಜಿಸ್ಬಿಟ್ಟು ಅನಂತರವಾಗಿ ಸ್ನೇಹಿತರೆ, ಗಣಪತಿಗೆ ಇಷ್ಟವಾದ ಏನಾದರೂ ಒಂದು ನೈವೇದ್ಯವನ್ನು ಇವತ್ತು ಇಡಬೇಕಾಗತ್ತೆ. ಅಂದರೆ ಕಡಲೆಕಾಳು ಉಸ್ಲಿ ಆಗಿರ್ಬೋದು, ಖರ್ಜೂರ ಇರ್ಬೋದು ಅಥವಾ ಬೆಲ್ಲ ಇರ್ಬೋದು, ಏನೋ ಒಂದು ಸಿಹಿ ನೈವೇದ್ಯ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ನೀವು ನೈವೇದ್ಯ ಮಾಡ್ಬೋದು. ಕಡಲೆಕಾಳು ಉಸ್ಲಿ ಇಟ್ಟರೆ ಅಂದರೆ ಖಂಡಿತ ಕಾರ್ಯಸಿದ್ಧಿ ಆಗುತ್ತೆ, ಒಳ್ಳೆಯದಾಗುತ್ತೆ. ಗಣಪತಿಗೆ ಕಡಲೆಕಾಯಿ ಉಸ್ಲಿ ಅಂದರೆ, ಕಡಲೆಕಾಳು ಉಸ್ಲಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಸ್ನೇಹಿತರೆ, ಹಾಗೆ ಗಣಪತಿಗೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಆಷಾಢ ಮಾಸದಲ್ಲಿ ಮಾಡ್ಕೊಳ್ಳುವಂಥ ದೀಪಾರಾಧನೆ ವಿಶೇಷ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ದೀಪಾರಾಧನೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ನೀವು ದೀಪ ಊರಿಸಿ ಅಂದರೆ ದೀಪ ಹಚ್ಚಿದ ಮೇಲೆ ಸ್ವಲ್ಪನೇ ಜಾವತ್ ಪೌಡ್ರು ಅಂತ ಸಿಗುತ್ತೆ ಸ್ನೇಹಿತರೆ, ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ತಂದಿಟ್ಕೊಳ್ಳಿ. ಈ ಆಷಾಢ ಮಾಸದಲ್ಲಿ ದೀಪದ ಒಳಗಡೆ ಸ್ವಲ್ಪ ಜಾವತ್ ಪೌಡ್ರನ್ನು ಹಾಕಿದ್ವಿ ಅಂದರೆ ಲಕ್ಷ್ಮೀ ಅನುಗ್ರಹ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ, ಹಣಕಾಸಿನ ಸಮಸ್ಯೆಗಳೇನಾದರೂ ಇತ್ತು ಅಂದರೆ ನಿವಾರಣೆ ಆಗುತ್ತೆ, ಮನೆಯಲ್ಲಿ ಯಾವುದೇ ದುಷ್ಟಶಕ್ತಿಗಳಿದ್ರೂ ಕೂಡ ಮನೆಯಿಂದ ಹೊರ ಹೋಗುತ್ತೆ, ದೈವ ಶಕ್ತಿ ಮನೆಗೆ ಬರುತ್ತೆ. ಅದರ ಒಂದು ಸುವಾಸನೆ ಮನೆಯಲ್ಲಿ ಹರಡಿತು ಅಂದರೆ ಸಾಕು, ಸಂಕಷ್ಟಗಳು ದೂರ ಆಗುತ್ತೆ. ಹಾಗಾಗಿ ಆಷಾಢ ಮಾಸದಲ್ಲಿ ತಪ್ಪದೆ ಈ ಜಾವತ್ ಪೌಡ್ರನ್ನ ನಿತ್ಯ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಚಿಟಿಕೆ ಹಾಕ್ಕೊಳ್ಳಿ, ಒಳಿತನ ಕಾಣ್ತೀರ ಸ್ನೇಹಿತರೆ. ಇನ್ನು ಈ ಒಂದು ಆಷಾಢ ಮಾಸ ಅಂದರೆ ನಾನು ತಿಳಿಸ್ಕೊಟ್ಟಂಗೆ ಪೂಜೆ ಪುನಸ್ಕಾರ, ಆಧ್ಯಾತ್ಮಿಕ ಶಕ್ತಿ, ಮಂತ್ರತಂತ್ರಗಳನ್ನು ಮಾಡ್ಕೊಳ್ಳೋದಕ್ಕೆ ಬಹಳ ಒಂದು ಅದ್ಭುತವಾದಂಥ ಒಂದು ಮಾಸ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಈ ದಿನ ಬುಧವಾರ ಆಗಿರೋದ್ರಿಂದ ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಾಗೆ ಅದರ ಜೊತೆಗೆ 11 ರು ನಾಣ್ಯ, ಒಂದು 5 ರೂಪಾಯಿದು 2 ಕಾಯಿನು, 1 ರೂಪಾಯಿದು ಒಂದು ಕಾಯಿನ್ ತಗೊಳ್ಳಿ, 11 ರೂಪಾಯಿ ಆಗುತ್ತೆ. 11 ರು ನಾಣ್ಯ, ಒಂದು ವೀಳ್ಯದೆಲೆ, ಒಂದು ಬಟ್ಟಲಡಿಕೆ, ಸ್ವಲ್ಪ ಅಕ್ಷತೆ. ಪೂಜಾ ಮಂದಿರದಲ್ಲಿ ಯಾವತ್ತೂ ಕೂಡ ಅಕ್ಷತೆ ಇರಬೇಕು. ಅಕ್ಷತೆ ಸರ್ವ ಶ್ರೇಷ್ಠವಾದಂಥದ್ದು. ನಾವು ಅಕ್ಷತೆಯನ್ನು ಪೂಜೆಗಳಲ್ಲಿ ಕಳಸದ ಮೇಲೆ ಹಾಕೋದಕ್ಕೆ, ದೇವರ ಫೋಟೋದ ಮೇಲೆ ಹಾಕೋದಕ್ಕೆ, ಅದರ ಪೂಜೆ ಪುನಸ್ಕಾರ ವ್ರತ ಮಾಡಿದಾಗ ಆ ವ್ರತ ಸಂಪೂರ್ಣ ಆಗಬೇಕು ಅಂತಂದರೆ ಈ ಒಂದು ಅಕ್ಷತೆ ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಅಕ್ಷತೆಯನ್ನು ತೆಗೆದುಕೊಳ್ಳಿ. ಅಕ್ಷತೆ ಮಾಡೋದಕ್ಕೆ ಬರಲಿಲ್ಲ ಅಂದರೆ ಸ್ವಲ್ಪ ಅಕ್ಕಿ, ಅರಿಶಿನ, ಕುಂಕುಮ, ಮನೆಯಲ್ಲಿ ದೇಸಿ ತುಪ್ಪ ಇತ್ತು ಅಂದರೆ ಪೂಜೆಗೆ ಉಪಯೋಗಿಸುವಂಥ ಆ ದೇಸಿ ತುಪ್ಪವನ್ನು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡ್ರೆ ನಿಮಗೆ ಅಕ್ಷತೆ ರೆಡಿ ಆಗುತ್ತೆ.
ಈ ಅಕ್ಷತೆ ಏನಿದೆ ನೋಡಿ, ಇಷ್ಟನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಫಸ್ಟು ನೀವು ಮಾಡಬೇಕಾಗಿರೋದು ಇಷ್ಟೇ. ಹಳದಿ ಬಣ್ಣದ ವಸ್ತ್ರ ಏನಿದೆ ನೋಡಿ, ಅದನ್ನು ತೆಗೆದುಕೊಂಡು ಗಣಪತಿ ಫೋಟೋ ಮುಂದೆ ಯಾವುದಾದ್ರೂ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ಹಳದಿ ಬಣ್ಣದ ಆ ವಸ್ತ್ರ ಇಟ್ಟು 11 ರು ನಾಣ್ಯ ಇಡಬೇಕು. ಒಂದು ವಿಳೆದೆಲೆ, ಒಂದು ಬಟ್ಲಡಿಕೆ, 11 ರು ನಾಣ್ಯ ಇಟ್ಟು ಸ್ವಲ್ಪ ಅದ್ರ ಮೇಲೆ ಅಕ್ಷತೆಯನ್ನು ಹಾಕೋಬೇಕು. ಅಂದರೆ ಅಕ್ಷತೆ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಇಷ್ಟಾರ್ಥಗಳೇನಿದೆ, ಕಷ್ಟಗಳೇನಿದೆ, ನೋವುಗಳೇನಿದೆ, ಯಾವ ಕೆಲಸ ನಿಮ್ದಾಗಬೇಕು ಅಂತೇಳಿ ಗಣಪತಿ ಮುಂದೆ ಭಕ್ತಿ ಶ್ರದ್ಧೆಯಿಂದ ಈ ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರ. ಸಂಕಲ್ಪ ಮಾಡಿಕೊಂಡು ಅನಂತರವಾಗಿ 11 ರು ನಾಣ್ಯ ಬಟ್ಲು ಅಡಿಕೆ ಎಲೆದೆಲೆ ಏನಿಟ್ಟಿರ್ತೀರ ಅದ್ರ ಮೇಲೆ ಸ್ವಲ್ಪ ಹಾಕಿ ಗಂಟನ್ನಾಗಿ ಕಟ್ಟಿ ಆ ಗಂಟನ್ನು ಸ್ನೇಹಿತರೆ ನೀವು 24 ಗಂಟೆಗಳ ಕಾಲ ಪೂಜಾ ಮಂದಿರದಲ್ಲೇ ಬಿಡಬೇಕು. ದೀಪಾರಾಧನೆ ಮಾಡ್ಕೊಂಡಾದ್ಮೇಲೆ ಪೂಜಾ ಮಂದಿರದಲ್ಲೇ ಬಿಡಿ. ಮರುದಿನ ನೀವು ಬೆಳಗ್ಗೆ ಮತ್ತೆ ಅಥವಾ ಸಾಯಂಕಾಲ ನೀವು ಅದನ್ನು ಗಂಟನ್ನು ತೆಗೆದುಕೋಬೋದು. ಅಂದರೆ ಸ್ನಾನ ಎಲ್ಲ ಮುಗಿಸಿ ಏನು ಮರುದಿನ ಪೂಜೆ ಮಾಡ್ತೀವಿ, ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಆ ಗಂಟನ್ನು ತೆಗೆದು ಆ ಗಂಟನ್ನು ಬಿಚ್ಚಿಬಿಟ್ಟು ಅದರಲ್ಲಿರೋ 11 ರು ನಾಣ್ಯವನ್ನು ಸ್ನೇಹಿತರೆ ನೀವು ಯಾವುದಾದ್ರೂ ಅಂದರೆ ಗಣಪತಿ ದೇವಾಲಯಕ್ಕೆ ನೀವು ಹೋಗಿ ಉಂಡಿಗೂ ಕೂಡ ಹಾಕ್ಬೋದು, ಅಥವಾ ಆ 11 ರೂಪಾಯಿನ ಒಂದು ಒಳ್ಳೆಯ ಕಾರ್ಯಕ್ಕೆ ಸ್ಪೆಂಡ್ ಮಾಡ್ಬೋದು, ಯಾರಿಗಾದರೂ ದಾನವಾಗಿ ಕೊಡ್ಬೋದು, ಅಥವಾ 11 ರು ನಾಣ್ಯದಿಂದ ಏನಾದರೂ ನಿಮ್ಮ ಮನೆಗೆ ಬರುವಂಥ ಪೂಜಾ ಐಟಮ್ಗಳನ್ನ ತಂದಿಟ್ಕೊಂಡು ಅದನ್ನು ಪೂಜೆ ಸಲ್ಲಿಸ್ಬೋದು. ಈ ಥರನೂ ನೀವು ಮಾಡ್ಕೊಳ್ಬೋದು. ಈ ಹರಕೆದು ಗಂಟಿನಲ್ಲಿಟ್ಟು ದೇವರಿಗೆ ಒಂದು ನೈವೇದ್ಯ, ಗಣಪತಿ ಒಂದು ಬೆಲ್ಲನೋ ಏನೋ ಒಂದು ನೈವೇದ್ಯ ಸಮರ್ಪಣೆ ಮಾಡಿ ಧೂಪ ದೀಪಗಳನ್ನು ಮಾಡಿಕೊಂಡು ಅನಂತರವಾಗಿ ಈ ಒಂದು ಕಾರ್ಯವನ್ನು ಆಗಲಿ ಅಂತ ಬೇಡ್ಕೋಬೇಕಾಗುತ್ತೆ. ಮರುದಿನ ಇದನ್ನು ತೆಗೆದು ನಾನು ತಿಳಿಸ್ಕೊಟ್ಟಂಗೆ ಈ ಹಣವನ್ನು ಸ್ಪೆಂಡ್ ಮಾಡೋದು, ಅಂದರೆ ಖರ್ಚು ಮಾಡುವಂಥದ್ದನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡಿದ್ರಿ ಅಂದರೆ ಖಂಡಿತ ಒಳಿತನ್ನು ಕಾಣ್ತೀರಾ, ಕಷ್ಟಗಳು ದೂರ ಆಗುತ್ತೆ, ಆಸೆ ಪಟ್ಟಂಥ ಕಾರ್ಯ ಸಿದ್ಧಿ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಹಣದ ವೃದ್ಧಿ ಆಗುತ್ತೆ, ಸುಖ ಸಂತೋಷ ನೆಮ್ಮದಿ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಮುಂದೆ ನಿಮ್ಮ ಜೀವನದಲ್ಲಿ ಕಷ್ಟಗಳು ಇರೋದಿಲ್ಲ. ಇದನ್ನು ನೀವು ಬುಧವಾರದ ದಿನದಲ್ಲಿ ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ದಾಗ ನೀವು ಇದನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಅಥವಾ ಈ ಥರ ಮಾಡಿಕೊಂಡು ಈ ಒಂದು ಏನು ಗಂಟಿದೆ ನೋಡಿ, ಇದನ್ನು ತೆಗೆದುಕೊಂಡೋಗಿ ದೇವಾಲಯದ ಉಂಡಿಯಲ್ಲೂ ಕೂಡ ಹಾಕ್ಬೋದು. ಈ ರೀತಿಯೂ ನೀವು ಮಾಡ್ಕೊಳ್ಬೋದು. ಆದರೆ ನಾನಿವತ್ತು ತಿಳಿಸ್ಕೊಟ್ಟಂಥ ಪ್ರಕಾರದಲ್ಲಿ ಈ ಹರಕೆಯನ್ನು ಗಣಪತಿಗೆ ಸಲ್ಲಿಸಿ ಸರ್ವ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳಿ, ದೀಪಾರಾಧನೆಯನ್ನು ಮಾಡ್ಕೊಳ್ಳಿ, ಅದ್ಭುತವಾಗಿ ಜೀವನ ಬದಲಾಗ್ತಾ ಹೋಗುತ್ತೆ. ನಿಮಗೆ ಜೀವನದಲ್ಲಿ ಯಶಸ್ಸೇ ಇರುತ್ತೆ, ಯಾವತ್ತೂ ಕೂಡ ನಷ್ಟ ಅನ್ನೋದಿರೋದಿಲ್ಲ. ಸಂತೋಷ ಸುಖ ನಿಮ್ಮ ಕುಟುಂಬದಲ್ಲಿ ತುಂಬಿ ತುಳುಕುತ್ತೆ, ನೆಮ್ಮದಿ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದ.